ಒಂದು ಕಾರಣ ಅಂತ ಹೇಳಿದರೆ, ಅವರು ಹೇಳಿದಾಗೆ ಸಮುದ್ರ ಅಂದರೆ ಇಲ್ಲಿ ಎಲ್ಲ ತೀರ್ಥಗಳು ಬಂತು. ಇಲ್ದಿದ್ರೆ ನೀವು ಒಂದು ಕ್ಷೇತ್ರದಂತೆ ಹೋದರೆ ಅಲ್ಲಿ ಮೂರು ನದಿ, ಉಪ್ಪಿನಂಗಡಿ ಹೇಳಿದೆ ಮೂರೇ ನದಿ. ಇವನ್ ನೀವು ಪ್ರಯಾಗಕ್ಕೆ ಹೋದ್ರೆ ಸಹ ಮೂರೇ ನದಿ. ಆದರೆ ನಮ್ಮ ಇದರಲ್ಲಿ ಒಂದು ಭಗವದ್ಗೀತೆಯಲ್ಲಿ ಒಂದು ಇದುಂಟು, ಸರ್ವದೇವನಸ್ಸು ನಾರಾಯಣ ಕೇಶವಂ ಪ್ರತಿಗಚ್ಚತಿ. ಹಾಗೆ ಎಲ್ಲ ಇದು ಮಾಡಿದ ನದಿಗಳಲ್ಲಿ ನದಿಗಳು ಇಲ್ಲಿ ಬಂದು ಸೇರ್ತಿವೆ. ಸಮುದ್ರದಲ್ಲಿ ಮಾಡಿದ ಸಮುದ್ರ ಸ್ನಾನ ಮಾಡಿ ಸಮುದ್ರದಲ್ಲಿ ನಾವು ತರ್ಪಣ ಮಾಡಿದ್ದು ಎಲ್ಲ ನದಿಗಳಲ್ಲಿ ಮಾಡಿದ ಹಾಗೆ. ಆದ್ದರಿಂದ ಹೆಚ್ಚು ಮಂದಿ ಇದು ಗೊತ್ತಿಲ್ಲ. ಈಗ ನಮ್ಮ ಬೇರೆ ನೀವು ಹೇಳಿದಾಗೆ ಬೇರೆ ಜಿಲ್ಲೆಯವರಿಂದ ಬಂದು ಇಲ್ಲಿ ತರ್ಪಣ ಕೊಡ್ತಾ ಇದ್ದಾರೆ. ಮಹಾಲಯ ಕೆಲವರು ಶ್ರಾದ್ದ ಸಹ ಮಾಡ್ತಾರೆ ಇಲ್ಲಿ. ಹೌದು, ಅದಕ್ಕೆ ಸಹ ವ್ಯವಸ್ಥೆ ಉಂಟು. ಹಾಗೆ
ಇಲ್ಲಿ ನೇರವಾಗಿ ಬಂದು ಮಾಡ್ಬೋದು, ಏನು ಬುಕ್ ಮಾಡಬೇಕಾಗಿಲ್ಲ?
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ವೈದಿಕರು ಬಂದಿರ್ತಾರೆ, ಯಾರ ಹತ್ರ ಸಹ ಮಾಡಿಸ್ಬೋದು, ಹಾಗೇನಿಲ್ಲ. ಆದರೆ ನಾವೇನು ಮಾಡ್ತೇವೆ ಅಂದರೆ, ನಮ್ಮ ಎಲ್ಲ ಇಲ್ಲಿ ಬಂದಿದ್ದಾರೆ, ಎಸ್ಪೆಷಲಿ ನಾವು GSBಗಳು ಬಂದಿದ್ದೇವೆ, ನಮ್ಮ ನಮ್ಮ ಪುರೋಹಿತರಿದ್ದಾರೆ, ಆ ಪುರೋಹಿತರ ಹತ್ರ ಹೋಗಿ ನಾವು ಮಾಡಿಸ್ತೇವೆ. ಅಂದರೆ ಪುರೋಹಿತರ ಮುಖೇನ ಮಾಡಿಸಿದ್ರೆ ಅದು ಒಳ್ಳೆಯದು ಅಂತ ನಾವು ನಮ್ಮ ನಮ್ಮ ಪುರೋಹಿತರು ಬಂದು ಆಮೇಲೆ ಎಲ್ರಿಗೂ ದಕ್ಷಿಣೆ ಎಲ್ರಿಗೂ ಕೊಡ್ತೇವೆ. ಆದರೆ ಮಾಡಿಸ್ಕೊಳ್ಳೋದು ನಮ್ಮ ಪುರೋಹಿತರ ಹತ್ರ, ಪುರೋಹಿತ ಮುಖೇನ. ಹಾಗೆ ಯಾರು ಮಾಡಿಸ್ಬೋದು, ಹಾಗೇನಿಲ್ಲ, ಹಾಗಿಲ್ಲ.
ಹೊಸದಾಗಿ ಬಂದವರು ಯಾರನ್ನಾದ್ರೂ
ಇದು ಒಂದು ನಾವು ನಾನು ಹೇಳಿದಾಗೆ ಇದೊಂದು ಒಳ್ಳೆಯ ಕರ್ಮ. ಅಂದರೆ ಪಿತೃ ಇದು ಮಾಡೋದು ಅವರವರ ಜನ್ಮದಲ್ಲಿ ಒಂದು ಒಳ್ಳೆಯ ಸುಕೃತ, ಅದು ಒಳ್ಳೆಯ ಸುದಿನ ಇವತ್ತು. ಆ್ಯಕ್ಚುಲಿ ಮಹಾಲಯ ಅಮಾವಾಸ್ಯೆ ಅಂತ ಹೇಳಿದರೆ ಅತ್ಯಂತ ಒಂದು ಪುಣ್ಯಪ್ರದ ದಿನ. ಸೊ ಈ ದಿನ ಯಾರು ಬಂದು ಯಾರಿಗೂ ಅವರವರ ಹಿರಿಯರಿಗೆ ತರ್ಪಣ ಕೊಡ್ಬೋದು. ಹಾಗೇನೆ. ಪ್ರಭಾಕರ ಭಟ್ ಅಂತ ನಾವು ಸವಿದಿಕ್ರೆ.
ಇಡೆ ಬತ್ತಾರಡ ಪೂರ ತೋಜು ಕರೆಕ್ಟ್ ಇದೆ ಗಿಡ.
ಒಂಜಿ ನಿಮಿಷ.
ಏನು ಬ್ಯಾಗ್?
ಹೋದಾಗಲೇ.
ನಂಗೆ ಮಾಡಿ ಮಾಡಿದ್ರೆ ಅಂತ ಉಂಟು.
ಕಟ್ಟಿದ್ದಾರೆ, ಅದೇ ಸ್ಥಿತಿಗೆ ಮಾಡ್ತಾರಲ್ಲ
ಅದು ಬೇರೆ, ಅದು ಮಾಡ್ತಾರೆ, ಅದು ಬೇರೆ. ಇದು
ಇದೇನಿದು? ಇದು ಅಡಿಷನಲ್.
ಹೌದು, ಮಹಾಲಯ ವಿಶೇಷ, ಎಲ್ಲ ಮತ್ತು ವಿಶೇಷ.
ಓಕೆ.
ದೋಣಿ
ದೋಣಿ.